ಸರ್ ನಮಸ್ತೆ.
ಸರ್ ನಮಸ್ತೆ.
ಹಾಂ ಸರ್, ಏನು ನಡೀತಾ ಇದೆ ಇಲ್ಲಿ? ಅಲ್ಲಿ ನೋಡಿದ್ರೆ ಬಾಳೆ ಓವರ್ಲ್ಯಾಪ್ ಆಗಿಬಿಟ್ಟಿದೆ, ಬಾಳೆ ಗೊನೆನೆ.
ಹಾಂ,
ಹಂಗಾಗಿ ಗೊತ್ತಾಗ್ತಾ ಇಲ್ಲ ಬಾಳೆ ಮೇಳನಾ?
ಬಾಳೆ ಮೇಳ. ಹೌದು ಸರ್.
ಹೇಳಿ ಸರ್, ಯಾವಾಗಿಂದ ನಡೀತಾ ಇದೆ?
ಸರ್, ಬಾಳೆ ಮೇಳ ನಿನ್ನೆಯಿಂದ ನಡೀತಾ ಇದೆ.
ಹಾಂ.
ಬಾಳೆ ಮೇಳದ ಉದ್ದೇಶ ಬಂದ್ಬಿಟ್ಟು ಬಾಳೆನಲ್ಲಿರುವಂಥ ವಿಶೇಷ ತಳಿಗಳನ್ನ ಪರಿಚಯ ಮಾಡ್ಕೊಳ್ಳೋದಿರ್ಬೋದು. ಸೊ ಅದ್ರ ಜೊತೆಗೆ ನಮ್ಮ ಒಂದು ಬಾಳೆನಲ್ಲಿ ಏನೇನು ಮಾಡಲಿಕ್ಕೆ ಸಾಧ್ಯ ಅನ್ನೋದಿರ್ಬೋದು. ಸೊ ನೀವು ನಮ್ಮ ತೋಟಕ್ಕೆ ವಿಸಿಟ್ ಮಾಡ್ದಂಗೆ, ಕೃಷಿ ಬದುಕು ಚಾನಲ್ನವರು ನೀವು ವಿಸಿಟ್ ಮಾಡ್ದಂಗೆ ಅಲ್ಲಿ ನಾವು ಯಾವ್ಯಾವ ರೀತಿ ತೋಟದಲ್ಲಿ ಏನೇನು ಮಾಡ್ದೋ ಅಂತ ನೋಡ್ದೋ.
ಓಕೆ, ನೀವು ಎಷ್ಟು ಥರ ಬಾಳೆ ಬೆಳಿತೀರಾ ತೋಟದಲ್ಲಿ?
ಸರ್, ನಾವು ತೋಟದಲ್ಲಿ ಒಂದು 7 ಥರದ ಬಾಳೆ ಬೆಳಿತೀವಿ. ಸೊ ಅದರಲ್ಲಿ ಫಸ್ಟ್ ನಾವು ಜಾಸ್ತಿ ಬೆಳೀತಾ ಇದ್ದಿದ್ದು ರಸಬಾಳೆ, ನಂಜನಗೂಡು ರಸಬಾಳೆ. ಈಗ ನಂಜನಗೂಡು ರಸಬಾಳೆಗಿಂತ ಈಗ ಸ್ವಲ್ಪ ಮಧುರಂಗ ಮತ್ತು ನೇಂದ್ರ ಜಾಸ್ತಿ ಬೆಳೀತಾ ಇದ್ದೀವಿ.
ಕಾರಣ?
ಕಾರಣ ಬಂದುಬಿಟ್ಟು ಒಂದು, ನಾವು ನಂಜನಗೂಡು ರಸಬಾಳೆ ತಳಿಗಳು ಏನಿದೆ ಅದು ಎಲ್ಲರಿಗೂ ಸುಮಾರು ಜನಕ್ಕೆ ಕೊಟ್ಬಿಟ್ಟು ನಮ್ಮ ಹತ್ರ ಕಮ್ಮಿ ಆಗೋಯಿತು, ಮಳೆ ಬಂದಾಗ ಬಿದ್ದೋಯ್ತು.
ಹಾಂ ಹಾಂ. ಓಕೆ
ಎರಡನೇ ಕಾರಣ ಬಂದು ನಾವು ಇವಾಗ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿರೋದ್ರಿಂದ ಬಾಳೆಕಾಯಿ ಪೌಡ್ರ್ ಬೇಕಾಗಿರೋದ್ರಿಂದ ನಮಗೆ ರಿಕ್ವೈರ್ಮೆಂಟ್ ಜಾಸ್ತಿ ಇರೋದು ಇವಾಗ ಮಧುರಂಗ ಮತ್ತು ನೇಂದ್ರ. ಸೊ ಅದಕ್ಕೆ ಮಧುರಂಗ ಮತ್ತು ನೇಂದ್ರನ ಸ್ವಲ್ಪ ಜಾಸ್ತಿ ಬೆಳೀತಾ ಇದ್ದೀವಿ. ಬಾಳೆ ಮೇಳದಲ್ಲಿ ಏನು ಅಂದರೆ ಬಾಳೆಯ ಸಂಬಂಧಪಟ್ಟಿದ್ದಕ್ಕೆ ತುಂಬ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಇಲ್ಲಿ ನೀವು ಈ ನಂಜಬಹದ್ದೂರ್ ಚೌಟ್ರಿಗೆ ಮೈಸೂರಿನಲ್ಲಿ ಬಂದರೆ ಸೊ ಬಾಳೆ ಮೇಳ ನಡೀತಾ ಇದೆ.
ಓಕೆ.
ಈ ಬಾಳೆ ಮೇಳ ನಿನ್ನೆಯಿಂದ ನಾಳೆ ಇವತ್ತು ಮತ್ತು ನಾಳೆ ಇರುತ್ತೆ.
ಹ್ಞೂ ಹ್ಞೂ. ಇವತ್ತು ನಾಳೆ.
ಇವತ್ತು ನಾಳೆ ಇರುತ್ತೆ, ಮುಗ್ದೇ ಹೋಗಿರುತ್ತೆ, ವಿಚಾರಗಳು ತಿಳಿಯುತ್ತೆ.
ಈ ವಿಡಿಯೋ ಅಪ್ಲೋಡ್ ಆಗೋಷ್ಟರಲ್ಲಿ ಮುಗ್ದೇ ಹೋಗಿರುತ್ತೆ. ಓಕೆ.
ಸೊ ಇಲ್ಲಿ ನೀವು ನೋಡಲಿಕ್ಕೆ ಅಂತ ಬಂದರೆ ನಮ್ಮ ಕಾಳಪ್ಪನವರು ಅವರ ಜಮೀನಿಂದ, ಅವರ ಸ್ನೇಹಿತರ ಜಮೀನಿಂದ ಬೇರೆ ಬೇರೆ ಥರದ್ದು ಬಾಳೆಗಳನ್ನ ತಂದಿದ್ದಾರೆ. ಯಾವ್ಯಾವ ಬಾಳೆ ತಂದಿದ್ದೀರಿ ಸರ್ ನೀವು?
ಸರ್, ಚಂದ್ರ ಬಾಳೆ ಇದೆ, ಬೂದು ಬಾಳೆ ಇದೆ, ನೇಂದ್ರ ಬಾಳೆ ಇದೆ, ಮತ್ತು ಇದು ರೋಬಸ್ಟ ಅಂತ ನಾಟಿ ಅದಿದೆ, ನಂಜನಗೂಡು ಬಾಳೆ ಒರ್ಜಿನಲ್ಲು, ಒರ್ಜಿನಲ್ ಏಲಕ್ಕಿ ಐತೆ, ಮದ್ರಂಗ ಐತೆ, ಸಾಂಬಾರು ಬಾಳೆ, ಹೂ ಬಾಳೆ ಇದೆ, ಕಲ್ಲು ಬಾಳೆ ಇದೆ.
ಹಾಂ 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 ಹಾಂ
ಇಷ್ಟು ವೆರೈಟಿ. ಮತ್ತು ಪುಟ್ಟ ಬಾಳೆ ಮತ್ತು ಮರಬಾಳೆ ಅದು ಅಭಿವೃದ್ಧಿ ಆಯ್ತಾ ಇದೆ, ತರೋಕ್ಕಾಗಿಲ್ಲ ಅಷ್ಟೇ ಅದು.
ಹಾಂ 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 ತರಕ್ಕಾಗಿಲ್ಲ ಅಷ್ಟೇ. ಇನ್ನು ಈ ಕಡೆ ನೋಡಿದ್ರೆ ಬೇರೆ ಬೇರೆ ಬಾಳೆಯ ಒಂದು ಗಿಡಗಳು, ಮತ್ತು ನಂಜನಗೂಡು ರಸಬಾಳೆ,
ಹಾಂ ಹಾಂ. ಮದರಂಗಿ ಬಾಳೆ,
ಮದರಂಗಿ ಬಾಳೆ, ನೇಂದ್ರ,
ನೇಂದ್ರ ಬಾಳೆ. ಹ್ಞೂ ಹ್ಞೂ. ಓಕೆ.
ಏಲಕ್ಕಿ ಬಾಳೆ,
ಈಗ ನಶಿಸಿ ಹೋಗ್ತಾ ಇರೋದು ಅಂದರೆ ನಮ್ಮ ನಂಜನಗೂಡು ರಸಬಾಳೆ.
ನಂಜನಗೂಡು ರಸಬಾಳೆ GI tagged banana, so global indicator banana.
ಹಾಂ ಹಾಂ.
So ಇದಕ್ಕೆ ಲೈಕ್ ಆ್ಯಕ್ಚುಲಿ ಕರ್ನಾಟಕಕ್ಕೆ 41 ಗ್ಲೋಬಲ್ ಇಂಡಿಕೇಟರ್ಸ್ಗಳಿದೆ. ಸೊ ಅದರಲ್ಲಿ ಬಾಳೆ ಅಂತ ಬಂದಾಗ, ಅಲ್ಲದೆ ಫ್ರೂಟ್ಸ್ ಅಂತ ಬಂದಾಗ ನಂಜನಗೂಡು ರಸಬಾಳೆ ಮತ್ತು ಆರೆಂಜ್, ನಮ್ಮ ಕೂರ್ಗಿನ ಆರೆಂಜ್ಗಳಿಗೆ ಮಾತ್ರ ಇರೋದು.
ಹ್ಞೂ ಹ್ಞೂ.
ಇದರಲ್ಲಿ ಬರುವಂಥ ಒಂದು ಫ್ರಾಗ್ನೆನ್ಸ್ ಇರ್ಬೋದು, ಇದರಲ್ಲಿ ಬರುವಂಥ ಸಪ್ರೇಟ್ ಆಗಿರೋ ಒಂದು ಇದಿರ್ಬೋದು, ಬೇರೆ ಯಾವ ಬಾಳೆಹಣ್ಣಲ್ಲೂ ಬರೋದಿಲ್ಲ.
ಈಗ ನಂಜನಗೂಡು ರಸಬಾಳೆ ಕಂದು ಸಿಗ್ತಲ್ಲ ಎಲ್ಲೂ, ನಿಮ್ಮ ಹತ್ರ ಸಿಗುತ್ತಾ ಯಾವಾಗಲೂ?
ಸಿಗುತ್ತೆ ಸರ್.
ಎಲ್ಲಿ ಬರುತ್ತೆ, ಎಲ್ಲಿ ಬರಬೇಕು ನಾವು ಕಂದಿಗೆ?
ಸರ್, ನಮ್ಮದು ಬಂಡಿಪಾಳ್ಯ APMC Sahaja seeds ಅಂತ ಕಂಪ್ನಿ ಇದೆ, ಬಿ ಬ್ಲಾಕಲ್ಲಿ ಬರುತ್ತೆ.
ಸಹಜ ಸೀಡ್ಸ್.
ಸರಿ ಸರ್, ಬೇಕಾದ್ರೆ
ಓಕೆ, ಪರವಾಗಿಲ್ಲ.
ನೀವು ಒರಿಜಿನಲ್.
ಸಹಜ ಸೀಡ್ಸ್ಗೆ ಹೋದ್ರೆ ಸೀಡ್ಸ್ ಸಿಗೋದಲ್ಲದೆ ಕಂದುಗಳು ಸಿಗುತ್ತೆ.
ಕಂದುಗಳು ಸಿಗುತ್ತೆ. ಹೌದು. ಸೊ ಈಗ ಇಲ್ಲಿನ ಒಂದು ವೈಶಿಷ್ಟ್ಯತೆ ನೋಡ್ಲಿಕ್ಕೆ ಅಂತ ಹೋದ್ರೆ, ಇಲ್ಲಿ ವೈಶಿಷ್ಟ್ಯತೆಯಲ್ಲಿ ಸೊ ವಿನೋದ್ ಅಂತ ಬಂದಿದ್ದಾರೆ ಕೇರಳದಿಂದ.
ನನ್ನ ಹೆಸರೇ.
ಅವರು ಒಂದು 550 ಥರದ್ದು ಬಾಳೆನ ತಂದಿದ್ದಾರೆ.
ಹಾಂ ಹಾಂ,
ಇದು ಕೇರಳದಲ್ಲಿ ಮಾನಂದವಾಡಿ ಕಡೆ ಇದ್ದಾರೆ, ವಿನೋದ್ ಎಸ್ ಅಂತ. Vinod sir, just call,
Payasam. Yeah, I want.
just call Vinod sir.
ಓ, ಅವರ ವಿನೋದ್ ಸರ್?
ಹಾಂ, one minute.
ಹಾಂ, 1 minute. Okay okay. Yeah sir, ಏನೇನು ಹಾಕಿದ್ದಾರೆ ಅಂತ ಹೇಳ್ಬಿಡು ಕೇಳಿ.
What's it regarding?
Payasam, what all the things you have been put here?
Yeah, we have been putting 12 varieties of bananas, white jaggery, the Marayur jaggery, and milk.
Okay,
The 12 varieties of bananas, distinct varieties of bananas.
Distinguish.
They are locally available in Kerala. The main ingredient is matti and nendran.
ಚೆನ್ನಾಗಿದೆ.
ಬಹುತ್ ಅಚ್ಚಾ
ಬಹುತ್ ಅಚ್ಚಾ.
है.
ಹೇಳಿ ಸರ್.
ಸೊ ಇವರು ಏನು ಮಾಡ್ತಾರೆ ಅಂದರೆ, ಇವರು 550 ಥರದ್ದು ವೆರೈಟಿ ಆಫ್ ಬನಾನಾನ ಇದು ಮಾಡ್ತಾರೆ. ಇವರೇ Vinod sir, banana man of India.
Okay,
So ನಮ್ಮ ಚೇಟನ್.
ಅಲ್ಲ, ಇಂಡಿಯಾದಲ್ಲೇ ಇವರೊಬ್ಬರೇನ 550 ತಳಿ ಸಂರಕ್ಷಣೆ ಮಾಡಿರೋದು?
550, ಬೇರೆ ಯಾರೂ ಇಲ್ಲ.
ಸರ್ ಬನ್ನಿ.
You are not one myself.
ಹಾಂ, I had sir, I had yesterday twice.
You don't.
It's okay, ಅಲ್ಲಿ hold. So
What you want, sir?
What you want, tell me yourself.
Morning. I am basically Vada Chetan. My name is Vinod. Vada Chetan means Vada means banana, Chetan means brother. Basically from Thiruvananthapuram district, Parashala, the border of Kerala and Tamil Nadu. And I am in the 50 years of banana cultivation. Now, in 12 years, I have collected more than 550 varieties of banana.
Okay, ಈಗ ನಮ್ಗೆ ಮಾರ್ಕೆಟಲ್ಲಿ ಎಷ್ಟು ವೆರೈಟಿ ಬನಾನಾ ಸಿಗ್ತಾ ಇದೆ?
550 varieties of banana, only 5 or 6.
Normally, you see, almost all is coming from my farm and my friend's farm. There is a social media group of Vadagramam I started, and I have supplied more than 200 persons in Kerala varieties of banana, and also around 50 or 60 persons in Karnataka varieties of banana we are supplying. So you see the variety, large varieties of.
ಇದೆಲ್ಲ ನಿಮ್ದೇ ಅಲ್ವಾರು?
No,
550 ವೆರೈಟಿನ ನೀವು ಸಂರಕ್ಷಣೆ ಮಾಡಿದಿರಲ್ಲ, ಏನ್ ಲಾಭ ನಿಮ್ಗೆ ಇದರಿಂದ?
What is the benefit of
sir, for selling banana suckers, it is profit.
banana suckers? ಅವರು ಸೆಲ್ ಮಾಡ್ತಾರೆ, ಅದೊಂದು
And conducting the exhibition, making payasam, selling, that is benefit.
Exhibition Preserve conservative ಮಾಡ್ತಾ ಇದ್ದಾರೆ ಸರ್ ಅವರು. ಚೆನ್ನಾಗಿತ್ತಲ್ವಾ
ಚೆನ್ನಾಗಿದೆ. Thank you sir, thank you.
sir?
ಇವೆಲ್ಲ ನಮ್ಮ ಮೂಲ ತಳಿಗಳು, ಅದನ್ನ ಕನ್ಸರ್ವೇಟಿವ್ ಮಾಡ್ತಾ ಇದ್ದಾರೆ.
ಮೂಲ ತಳಿಗಳು ಕನ್ಸರ್ವೇಟಿವ್ ಮಾಡ್ತಾ ಇದ್ದಾರೆ. ಇದು ನೋಡಿ, 1000 ಇದ್ರದ್ದು ಬನಾನ ಅಂತ.
1000 ಸಿಗುತ್ತಾ?
100 hands, minimum 100 hands ಇರುತ್ತೆ.
ಓಕೆ.
ಸೊ ಇದು ಇದಕ್ಕೆ ಇದರಲ್ಲಿ ನೀವು ನೋಡ್ಲಿಕ್ಕೆ ಅಂತ ಹೋದ್ರೆ ಮೇಲ್ಗಡೆ ಇದೆಯಲ್ಲ, ಮೇಲ್ಗಡೆದು ಮಾತ್ರ ಒಂದು 10ರಿಂದ 15 ಬಂಚ್ ಮಾತ್ರ ನಿಮಗೆ ತಿನ್ಲಿಕ್ಕೆ ಸಿಗೋದು.
ಇನ್ನು ಮಿಕ್ಕಿದೆಲ್ಲ
ಇನ್ನು ಮಿಕ್ಕಿದೆಲ್ಲ ಇದು ಹಿಂಗೇನೆ ನೋಡ್ಲಿಕ್ಕೆ ಅಷ್ಟೇ, ಶೋಪೀಸು.
ಶೋಪೀಸು. ಓಕೆ, ಇದಿಷ್ಟೇ ದಪ್ಪ ಆಗಲ್ಲ.
ದಪ್ಪ ಆಗುತ್ತೆ, ದಪ್ಪ ಆದ್ರೂ ತಿನ್ಲಿಕ್ಕೆ ಯೋಗ್ಯವಾಗಿರೋದಿಲ್ಲ ಸಹಸ್ರ ಬಾಳೆ.
ಹಾಂ, ಸಹಸ್ರ ಬಾಳೆ. ಓಕೆ,
ಸೊ ಅದು ಬಿಟ್ರೆ ಇನ್ನು ಬಾಕಿ ಇದೆಲ್ಲ NCR 17 ಅಂತ ಇವರು ಬೇರೆ ಬೇರೆ ಕಡೆದೆಲ್ಲ ಬನಾನ ತರ್ತಾರೆ ಇವರು. ಕೋಕಸ್ ಅಂತ.
ಇದೆಲ್ಲ ಬಳಸೋದು ಏನಕ್ಕೆ ಬಳಸ್ತಾರೆ?
NCR 17 ಬಂದ್ಬಿಟ್ಟು ಚಿಪ್ಸಿಗೆ ತುಂಬಾ ಒಳ್ಳೇದಿದು. ಇಲ್ಲೆಲ್ಲಾನು ಇನ್ಫಾರ್ಮೇಶನ್ಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ ಒಂದೊಂದ್ರದ್ದು.
ಓ, ಕನ್ನಡದಲ್ಲಿ ಹಾಕಿದ್ದಾರೆ, ಪರವಾಗಿಲ್ಲ.
ಕನ್ನಡ ಎಲ್ಲ ಇದು ಎಲ್ಲ ಇನ್ಫಾರ್ಮೇಶನ್ ತಗೊಂಡು ನಾವು ಇದು ಮಾಡಿದ್ದು,
ಹ್ಮ್ ಹ್ಮ್ ಓಕೆ, ಟ್ರಾನ್ಸ್ಲೇಟ್ ಮಾಡಿ ನೀವು ಹಾಕಿರೋದು.
ಟ್ರಾನ್ಸ್ಲೇಟ್ ಮಾಡಿ ಹಾಕಿರೋವಂಥದ್ದು.
ಏನ್ ಸರ್, ಇಲ್ಲಿರೋ ಬಾಳೆಗಳು ನೋಡಿದ್ರೆ ಒಂದು ಎಪಿಸೋಡ್ ಅಲ್ಲ, 3 ಎಪಿಸೋಡ್ ಮಾಡ್ಬೇಕಾಗತ್ತೆ.
ಹೌದೌದು, ಹೌದು. ಇಲ್ಲಿ ನೋಡಿ ಕೋಕಸ್.
ಕೋಕಸ್ ಅಲ್ಲ, ಇದೆಲ್ಲ ಏನು ಪಶ್ಬಾಳೆ ತರ ಇದೆ,
ಹೌದು, ಡಿಫ್ರೆಂಟ್ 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 ವೇರಿಯಂಟ್ಸು, ರಿಫ್ಜಿನೂ ಬೇರೆ ಥರ ಇರುತ್ತೆ ನಮಗೆ.
ರುಚಿನೂ ಬೇರೆ ತರ ಇರುತ್ತಾ?
ಯೋಗಬಿ,
ಯೋಗಂಬಿ ಬನಾನ. ಓಕೆ,
ಉಜ್ಲಿ ಬನಾನಾ, ಲೋಟಸ್.
ತೇಜನ್ ಕಡಲಿ. ಸರ್, ಇದು ಮೂಲ ತಳಿ ಅಂದ್ರೆ ನಮಗೆ ಕಲ್ಬಾಳೆ ತಾನೆ?
ಸರ್ ಅದೇ ಬೇರೆ ಬೇರೆ ಬಾಳೆ ಎಲ್ಲ ಬಂದಿದೆ ಇದರಲ್ಲಿ. Like actually variant of banana ನಮ್ಮ ಹತ್ರ ಫಸ್ಟಿಂದನೂ ಇತ್ತು. ಈ ಫಸ್ಟಿಂದ ಇದ್ದಿದ್ರಲ್ಲಿ ನಿಮಗೆ ಕಮರ್ಷಿಯಲ್ ಆಗಿ ವಯಬಲ್ ಮಾಡ್ಕೊಂಡು ಹೋಗಿರೋದು ಬರೀ 4-5 ತಳಿಗಳಷ್ಟೇ. ಈ ಎಲ್ಲಾನು ಕನ್ಸಾಲಿಡೇಟ್ ಮಾಡ್ಬೇಕಾದ್ರೆ ರೋಬಸ್ಟಾ ಅಂತ ಅನ್ಕೊಂಡು, ರೋಬಸ್ಟಾ ನಮ್ಮ ಪಚ್ಚಬಾಳೆ ಅದು ಎಲ್ಲ ಅದೊಂದು ಸ್ವಲ್ಪ ಕಮರ್ಷಿಯಲಿ ವಯಬಲ್ ಬಾಳೆ ಅಂತ ಆಯ್ತು.
ರೋಬೋಸ್ಟಾ. ಹಾ ಹಾ,
ಅದನ್ನ ಮುಂದಕ್ಕೆ ತಗೊಂಡೋಗಿದ್ದಾರೆ, ಬಾಕಿದೆಲ್ಲ ತುಳ್ದಾಕಿದ್ದಾರೆ.
ಅದೇನೆ. ಈಗ ಒಂದು ತಾಯಿ ತಳಿ ಅಂತ ಇರುತ್ತೆ, ಒಂದು ತಾಯಿ ತಳಿ ಯಾವುದು?
ಹೌದು, ಅಲ್ಲ ಒಂದು ತಾಯಿ ತಳಿ ಅನ್ನೋದನ್ನ ಏನಾಗುತ್ತೆ ಅಂದ್ರೆ ನಿಮ್ಗೆ ಇದರಲ್ಲಿ ತಾಯಿ ತಳಿ ಹುಡ್ಕೋದಕ್ಕೆ ನಿಮ್ಗೆ ಕಷ್ಟ ಆಗುತ್ತೆ.
ಹಾ ಹಾ,
ಈಗ ಫಾರ್ ಎಕ್ಸಾಂಪಲ್ ನಂಜನಗೂಡು ರಸಬಾಳೆ. ನಂಜನಗೂಡು ರಸಬಾಳೆ ನಾನು ಬೆಳಿಬೇಕಾದ್ರೆ ನಂಜನಗೂಡಿಗೆ ಹೋಗಿ ನಂಜನಗೂಡಿನಲ್ಲಿ ಲೈಕ್ ಆಕ್ಚುಲಿ ಒಬ್ಬರ ಹತ್ರ ಹೋಗಿ ಇಸ್ಕೊಂಬಂದೆ, ಅವ್ರು ಬೇರೆಯವ್ರ ಹತ್ರ ಇಸ್ಕೊಂಡಿರ್ತಾರೆ. ಆ ಮದರ್ ಪ್ಲಾಂಟು ಒಂದ್ ಕಡೆ ಸೆಗ್ರಿಗೇಷನ್ ಆಗಿರುತ್ತೆ. ಸೊ ಅದು GI tag ಅವ್ರ ಹೆಸರಲ್ಲೇ ಕೊಟ್ಟಿರ್ತಾರೆ, GI tag ಮಾಡ್ಬೇಕಾದ್ರೆ ಅವ್ರ ಹೆಸರಲ್ಲೇ ಕೊಟ್ಟಿರ್ತಾರೆ. ಸೊ ಇಲ್ಲಿ ಬಂದಾಗ ಏನು ಅಂದ್ರೆ ತಾಯಿ ತಳಿ ಅನ್ನೋದು ಬರೋದಕ್ಕಿಂತ ಮೂಲದಿಂದ ಬಂದಿರುವಂತದ್ದ ಅಂತ ನೋಡೋದು, ಮೂಲ ತಳಿ ಅಷ್ಟೇ.
ಮೂಲ ತಳಿ ಅದು ಒಂದು ತಳಿ ಇರುತ್ತೆ, ಒಂದು ತಳಿಯಿಂದ ತಾನೇ ಇವೆಲ್ಲ ಡಿವೈಡ್ ಆಗಿರೋದು.
ಇವೆಲ್ಲ ಆಗಿರೋದು. ಹೌದು, ಅದು ಗೊತ್ತಾಗ್ತದೆ.
ಹೌದು, ಅದು ಗೊತ್ತಾಗ್ಬೇಕಲ್ಲ, ಗೊತ್ತಿಲ್ಲ, ಸಾವಿರಾರು ವರ್ಷಗಳಿಂದನೇ ಬಂದಿರುತ್ತೆ ಅಲ್ವಾ?
ಅದು ಸಾವಿರ ವರ್ಷದಿಂದ ಇದು ಹಾಕೊಂಡು ಹೋಗಿದ್ದಾರೆ.
ಓಕೆ, ಎಲ್ಲ ನೋಡೋದಕ್ಕೆ ಒಂದೇ ತರನೇ ಇರುತ್ತೆ, ಆದ್ರೆ ಸ್ಪೆಷಾಲಿಟಿ ಬೇರೆ ಬೇರೆ ತರ ಇರುತ್ತೆ.
ಹೌದೌದು ಹೌದೌದು ಸರ್,
ಇದು ಮಂಜ ಒಳ್ಳ ಅನ್ಬಿಟ್ಟು ಅವ್ರದೇನೆ ಹೆಸರು, ಕೇರಳದ ಹೆಸರು.
ಅವ್ರಗಳ ಹೆಸರು ಕೇರಳ ಹೆಸರು.
ಓಕೆ, ಇಲ್ಲ ಕಿತ್ಕೊಂಡ್ ತಿನ್ನಂಗಿಲ್ವಾ ಒಂದುವೆ? ಬೇಡ ಅಲ್ಲ, ಟೇಸ್ಟು ಈಗ ಬರೀ ಎಲ್ಲಾನು ನೋಡಕ್ ಒಂದೇ ತರ ಇದೆ, ಟೇಸ್ಟ್ ಅಲ್ಲೂ ಏನಾದ್ರು ವೆರೈಟಿ ಇರುತ್ತಾ?
ಎಲ್ಲ ನಂದ್ರಲ್ಲಿ ಕೊಡ್ತೀನಿ ಬನ್ನಿ, ಅಲ್ಲಿದೆ
ಹಂಗೆ ಒಂದೊಂದು ಕಿತ್ಕೊ ತಿನ್ಬಿಟ್ರೆ ಖಾಲಿ ಆಗ್ಬಿಡುತ್ತಲ್ಲ.
ಖಾಲಿ ಆಗ್ಬಿಡುತ್ತೆ.
ಇದ್ರಲ್ಲೂ ಜಾಸ್ತಿ ಇದೆಯಲ್ಲ ಸರ್?
ಹೌದೌದು, ಕಣ್ಣನ್ ಬಾಳೆ ಅಂತ,
ಕುಣ್ಣನ್ ಬಾಳೆ ಅಂತಿದೆ, ಕಣ್ಣನ್ ಬಾಳೆ ಅನ್ಬೋದು.
ಕಣ್ಣನ್ ಬಾಳೆ, ಕಣ್ಣನ್ ಬಾಳೆ.
ಹ್ಮ್ ಹ್ಮ್ ಚೆನ್ನಾಗಿದೆ.
ಕೆಚುಪೇಲ ಬಾಳೆ, ಸುಮಾರು ವೆರೈಟಿ ಇದಾವೆ. ಇದನ್ನೆಲ್ಲ ನಾವು ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾ ಇಲ್ಲ.
ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾ ಇಲ್ಲ.
ಕಮರ್ಷಿಯಲ್ ಆಗಿ ಬೆಳಿಬೇಕು, ಬೆಳೆಯೋದಕ್ಕೆ ನಾವು ಪ್ರೋತ್ಸಾಹ ಕೊಡ್ಬೇಕು ಇದನ್ನ.
ಕಮರ್ಷಿಯಲ್ ಆಗಿ ಬೆಳಿಬೇಕು ಅಂದ್ರೆ ಹೌದು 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 ಹೌದು, ಅದು ಕರೆಕ್ಟ್. ಆಮೇಲೆ ನಿಮಗೆ ಇದರಲ್ಲೇ ಯಾವುದು ನೇಂದ್ರದಲ್ಲೇ ಈಗ ಒಂದು ತಳಿ ಇದೆ, ಇವರು ಆ ತಳಿ ಹೆಸರು ನಾನು ಹುಡುಕ್ಬಿಟ್ಟು ನಿಮ್ಗೆ ಕಳಿಸ್ಕೊಡ್ತೇನೆ. ಯಾರು ನಮ್ಮ ಪಡ್ರೆ ಸರ್ ಇದಾರಲ್ಲ, ಅದನ್ನ ಸಿಕ್ಕಾಪಟ್ಟೆ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಹಾ ಹಾ
ರೀಸನ್ ಯಾತಕ್ಕೆ ಅಂದ್ರೆ ಲೈಕ್ ಆಕ್ಚುಲಿ ಆ ಬಾಳೆನಲ್ಲಿ ಮಾಡಿರೋ ಚಿಪ್ಸ್ ಇದೆಯಲ್ಲ, A1 ಆಗಿ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಅದಕ್ಕೆ ಆ ಪರ್ಟಿಕ್ಯುಲರ್ ವೆರೈಟೀಸ್ ಆಫ್ ಇದು ಎಲ್ಲಿ ಸಿಗುತ್ತೆ ಅಂತ ಹುಡುಕ್ಬಿಟ್ಟು ಅದನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ. ಇದ್ರದ್ದೆಲ್ಲ ಕಂದುಗಳು ತಪ್ಪಿದ್ರೆ ಎಲ್ಲಿ ಸಿಗ್ತವೆ?
ಅದೆಲ್ಲ ಅವ್ರ ಹತ್ರ ಸಿಗುತ್ತೆ. ಅವರ ಇದಕ್ಕೆ ಹೋದ್ರೆ ನಾನು ಒಂದ್ಸತಿ ಹೋಗಿದ್ದೀನಿ, ನೀವೇನಾದ್ರು ಬರೋದಿದ್ರೆ ಬನ್ನಿ, ಅವಾಗ ಒಟ್ಟಿಗೆ ಹೋಗ್ಬಿಟ್ಟು ಕಂದು ಇಸ್ಕೊಂಡು ಇದನ್ನು ತಗೊಂಡ್ ಬರೋಣ ಒಂದು ಬೈಕಲ್ಲಿ.
ಓಕೆ. ಹಾ ಹಾ ಇದನ್ನೆಲ್ಲ ಈಗ ಅವ್ರೊಬ್ರ ಹತ್ರನೇ ಇದ್ರೆ ಎಕ್ಸಿಬಿಷನ್ ಮಾಡಿದ್ರೆ ಅವ್ರೊಬ್ರಿಗೆ ಹೆಸರು ಬರುತ್ತೆ.
ಈಗ ಅದಕ್ಕೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಲೈಕ್ ಆಕ್ಚುಲಿ ಅವ್ರ ತರದವ್ರನ್ನ ಬೇರೆ ಬೇರೆಯವರು ಹುಡ್ತಾ ಇದ್ದಾರೆ.
ಹ್ಮ್
ಈಗ ಇದರಲ್ಲಿ ಕರ್ನಾಟಕದಲ್ಲೇ ಇಬ್ಬರಾಗಿದ್ದಾರೆ.
ಓಕೆ.
ಈಗ ಅಲ್ಲಿ ಒಬ್ರು ಪರಿಚಯ ಮಾಡ್ಕೊಡ್ತೀನಿ ನಿಮ್ಗೆ, ಆ ಕಡೆ ಮೂಲೆನಲ್ಲಿದ್ದಾರೆ ಅವರು, ನಮ್ಮ ಕರ್ನಾಟಕದವರು.
ಹಾ ಹಾ ಬನ್ನಿ. ಓಕೆ.
ಅವ್ರ ಹತ್ರ 150 ಥರದ್ದಿದೆ.
150.
ಈ ಸಹಸ್ರ ಬಾಳೆ ತಂದಿರೋದು ಅವರೇ.
ಓ, ಅವರೇನಾ?
ಅಲ್ಲಿದ್ದಾರೆ, ಆ ಕಡೆ ಸೈಡ್ ಇದ್ದಾರೆ, ಹೆಗಡೆ ಅವರು.
ಹಾ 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 ಓಕೆ.
ಸೊ ಅವರು ಉತ್ತರ ಕನ್ನಡ ಡಿಸ್ಟಿಕ್ ಅವರು.
ಹಾ ಹಾ
ಅವ್ರ ಹತ್ರ ನಿಮಗೆ ಆ ಥರದ್ದೆಲ್ಲ ಬೇರೆ ಬೇರೆ ಥರದ ತಳಿಗಳು ಇದೆ, ಮತ್ತೆ ಎಲ್ಲ ಇದೆ.
ಓಕೆ.
ಸೊ ಅವ್ರ ಥರದವ್ರೆ ಇವಾಗ ಬೇರೆ ಬೇರೆಯವ್ರಿಗೆ ನಾವೇನು ಹೇಳ್ತಾ ಇರೋದು ಅಂದ್ರೆ, ನೀವೇ ಈ ಥರ ಕಂದುಗಳನ್ನ ಇವ್ರುಗಳ ಹತ್ರ ತಗೊಳ್ಳಿ, ಕರ್ನಾಟಕದಲ್ಲೇ ರೆಡಿ ಮಾಡ್ಕೊಳ್ಳಿ.
ಹಾ ಹಾ ಹೌದು
ಅವಾಗ ನಾವು ಬೇರೆ ಬೇರೆ ಕಡೆ ಮೇಳ ಮಾಡಿದಾಗ್ಲೂ ಅದು ಸಪೋರ್ಟಿವ್ ಆಗಿರುತ್ತೆ ಅಂತ ಇದು ಮಾಡ್ತಾ ಇದೀವಿ.
ಹೌದು. ಓಕೆ.
ಇದು ನೋಡಿ, ಇದು ಪ್ರಸಾದ್ ಅವ್ರದ್ದು, ಪ್ರಸಾದ್ ಅಂತ ಈ ಸೆಕ್ಷನ್ ಏನಿದೆ ಇದು ಪ್ರಸಾದ್ ಅವ್ರದ್ದು.
ಹಾ ಹಾ ಹ್ಮ್
ಇದೆಲ್ಲ ನೀವು ಹೆಸರುಗಳೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಅದೇ ನಮ್ಮ ಕರ್ನಾ.
ಉದಯಂ ಬಾಳೆ ಅಂತ ಇದು IHR ಅವ್ರು ಇದು ಮಾಡಿರೋದು.
ಹಾ ಹಾ ಓಕೆ.
ಸಿಕ್ಕಾಪಟ್ಟೆ ಇದು ಕೊಡುತ್ತೆ ನಿಮಗೆ, ಏನೋ
ಸ್ಟ್ಯಾಮಿನಾ. ಹಾಂ, ಇಳುವರಿ ಈಲ್ಡು.
ಅಲ್ಲಲ್ಲ, ನಿಮಗೆ ಇಳುವರಿ ಸಿಕ್ಕಾಪಟ್ಟೆ ಕೊಡುತ್ತೆ, ಈಲ್ಡ್ ಸಿಕ್ಕಾಪಟ್ಟೆ ಕೊಡುತ್ತೆ. ಇದು ಕರಿಬಾಳೆ ಗೊತ್ತಿರ್ಬೇಕು.
ಕರಿಬಾಳೆ, G9, ಪಚ್ಚಬಾಳೆ.
ಆಮೇಲೆ G9 normal, ಪಚ್ಚಬಾಳೆ, ವ್ಯಾಟಬಾಳೆ ಅಂತ,
ವಾಟ್ ಬಾಳೆ ಇದು? ವಾಟ್ ಬಾಳೆ.
ಬಾಟ್ ಬಾಳೆ, ಇದು ಥಾಯಿ ಬಾಳೆ, ಇದೆಲ್ಲ ಇವ್ರದೇ.
<laughs>
ಮೆಟ್ಲ ಬಾಳೆ, ಕದ್ಲಿ.
ಸಾವಿರ ಕದಳಿ, ಅದೇ ಇದೆ ತಾನೇ?
ಹಾ ಹೌದು,
ಸಾವಿರ ಕದಳಿ,
sweet sweet,
blue Java, ನೇಂದ್ರ.
blue Java, ನೇಂದ್ರ, ಶಾನ್ ಬಾಳೆ.
ಇದು ನೇಂದ್ರ ಏನಕ್ಕೆ ಬಳಸ್ತೀವಿ ನಾವು? ಚಿಪ್ಸ್ ಮಾಡ್ಕೊಳಕಲ್ಲ.
ಚಿಪ್ಸ್ ಮಾಡ್ಕೊಳಕ್ಕಾಗುತ್ತೆ ಅಣ್ಣಾದ್ರಲ್ಲಿ ಚಿಪ್ಸು ಮತ್ತು ಮಲ್ಟಿಪಲ್ ಪ್ರಾಡಕ್ಟ್ಸ್ ಆಗುತ್ತೆ ಅದರಲ್ಲಿ.
ಹಣ್ಣಾದ್ರೆ ಹಣ್ಣಾದ್ರೆ ತಿನ್ಬೋದಾ?
ಅಣ್ಣಾದ್ರೂ ಆಗುತ್ತೆ, ತಿನ್ಬೋದು, ಆರಾಮಾಗಿ ತಿನ್ಬೋದು, ಯಾರು ತಿನ್ಬೋದು.
ಏಲಕ್ಕಿ ಬಾಳೆ ತರ.
ಆದ್ರೆ ಒಂದು ಸ್ವಲ್ಪ ಬೇರೆ ಥರ ಇರುತ್ತೆ ತಿಂತ.
ಆದ್ರೆ ತಿಂತಲ್ಲ. ಮತ್ ನಮ್ದು ರೆಡ್ ಬಾಳೆ ಇದು ತುಂಬಾ ಒಳ್ಳೇದು ಅಂತಾರೆ ಹೆಲ್ತ್ಗೆ.
ಹೌದೌದು, ಇದಕ್ಕೂ GI tag ಸಿಕ್ಕಿದೆ ಸರ್.
ಚಂದ್ರ ಬಾಳೆ ತಾನೆ?
ಚಂದ್ರ ಬಾಳೆ ಇದಕ್ಕೂ GI tag ಸಿಕ್ಕಿದೆ.
ಓಕೆ. ಹ್ಮ್ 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 ತಿನ್ನಕ್ ಸ್ವಲ್ಪ ಹುಳಿ ಹುಳಿ ಇರುತ್ತೆ,
ಅಷ್ಟೇ ನುಳಿ ಬರೋಲ್ಲ ನಿಮಗೆ, ಇದ್ರ ಮೇಲೆ ಹೋಗುತ್ತೆ. ಸೊ ಚೆನ್ನಾಗಿರುತ್ತೆ ಅದು ತಿನ್ಲಿಕ್ಕೆ.
ಒಟ್ನಲ್ಲಿ ಬೇರೆ ತರ.
ಅಲ್ಲ, ನಿಮಗೆ ಆಂಟಿ ಏಜಿಂಗ್ ಇದು ಈಗ ಬೆಂಗಳೂರಲ್ಲೆಲ್ಲ ಪ್ರಚಾರ ಆಗ್ಬಿಟ್ಟು ಡಿಮ್ಯಾಂಡ್ ಜಾಸ್ತಿ ಆಗಿದೆ.
ಹಾ, ಡಿಮ್ಯಾಂಡ್ ಜಾಸ್ತಿ ಸರ್. ಅದು ಒಂದಕ್ಕೆ 10 ರೂಪಾಯಿ 15 ರೂಪಾಯಿ ಹಿಂಗಿರುತ್ತೆ.
ಹೌದು, 100 ರೂಪಾಯಿ 120 ರೂಪಾಯಿ ಕೆಜಿಗೆ ಹೋಗ್ತದೆ.
ಹಾ, ಅಲ್ಲ ಓಕೆ, ಈಗ ನಮಗೆ ಯಾವ ಹಣ್ಣಿಂದು ರುಚಿ ಗೊತ್ತಿಲ್ಲ ನಮ್ಗೆ ಕರೆಕ್ಟಾಗಿ.
ಹಾಂ,
ಎಲ್ಲ ಕೆಮಿಕಲ್ ಹಾಕಿ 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 ಅದೇ ಬೇರೆ ರುಚಿ ಆಗ್ಬಿಟ್ಟಿದೆ.
ಹೌದು ಹೌದು,
ಜೇನು ಹುಳ ಬಂದು ಕುತ್ಕೊಂಡು ಪರಾಗಸ್ಪರ್ಶ ಮಾಡಿ, ಆ ಜೇನು ಹುಳನೇ ಇಲ್ವಲ್ಲ ಈಗ, ನಾವು ಆರ್ಗ್ಯಾನಿಕ್ ಆಗಿ ಬೆಳಿತಾನೂ ಇಲ್ವಲ್ಲ ಏನುವೆ.
ಹಾಂ ಕರೆಕ್ಟು. ಯಾರೋ ಒಂದು ಕಡೆ ಬೆಳಿತಾನೂ ಇಲ್ಲ.
ಹಂಗಾಗಿ ಅದ್ರ ರುಚಿನೇ ಗೊತ್ತಿಲ್ಲ ನಮಗೆ. ನೇಂದ್ರ ಬಾಳೆ ಅದೇ ರುಚಿನೇ ಇರ್ಬೇಕೇನೋ, ಹುಳಿ ಹುಳಿ ತಪ್ಪಿದ್ರೆ ಬೇರೆ, ಏಲಕ್ಕಿ ಬಾಳೆ ಬೇರೆ ರುಚಿ ಇತ್ತೇನೋ ಗೊತ್ತಿಲ್ಲ ಅಲ್ವಾ?
ಹೌದು, ಓಕೆ ಓಕೆ, ಆ ರೀತಿ ಹೇಳ್ತಾ ಇದ್ದೀರಿ ನೀವು. ಸೊ ನಾನೇನು ಹೇಳ್ತಾ ಇರೋದು ಅಂದರೆ, ನಾವು ನೋಡಿದ ಮಟ್ಟಿಗೆ ಇದರಲ್ಲಿ ನಿಮಗೆ ಪೂರ ಪಕ್ವವಾಗಿ ಹಣ್ಣಾದ್ರೆ ಇದೆಲ್ಲ ಆದರೆ ಹುಳಿ ಅನ್ನೋದು ನೀವು ಹೇಳ್ದಂಗೆ ಕರೆಕ್ಟು. ಆದರೆ ಆ ಮಿಡ್ಲ್ ಪಾರ್ಟ್ ಇರುತ್ತೆ ನೋಡಿ, ಅದ್ರಲ್ಲಿ ಮಾತ್ರ ಸ್ವಲ್ಪ ಹುಳಿ ಥರ ಬರುತ್ತೆ ಅಷ್ಟೇ.
ಅದೇನೆ
ಹಾಂ, ಇಲ್ಲ ಅಂದರೆ ಲೈಕ್ ಆ್ಯಕ್ಚುಲಿ ಅದು ತಿನ್ನುವಂಥ ಟೇಸ್ಟೇ ಬೇರೆ, ಒಂಥರ ಇದೇ ಬೇರೆ, ರುಚಿ ಇರುತ್ತೆ.
ಒಂದೊಂದು ವೆರೈಟಿಗೂ ಒಂದೊಂದು ರುಚಿ ಇರುತ್ತೆ.
ಕರೆಕ್ಟ್,
ನಮಗೆ ಏಲಕ್ಕಿ ಬಾಳೆ ಒಂದೇ ರುಚಿ ಗೊತ್ತಿರೋದು, ಅದೊಂದೇ ಬಾಳೆ ಗೊತ್ತಿರೋದು ನಮಗೆ.
ಹೌದು, ಅದಂತ ಗೊತ್ತಿರೋದು
ಪೂಜೆ ಬಾಳೆ ಅಂದ್ರೆ ಅದೇ ತಗೋಬಾ, ತಿನ್ನೋಕ್ಕೂ ಅದೇ ತಗೋಬಾ, ಎಲ್ಲದಕ್ಕೂ ಅದೇ ತಗೋಬಾ.
ಅದು. ಕರೆಕ್ಟ್ Correct correct correct.
Okay, ಇನ್ನೊಂದು ಪಾಯಸ ಏನಾದ್ರು ಕೊಡ್ಬಿಡೋಣ.
ಇಲ್ಲಿ ಪಾಯಸ ಮಾಡ್ತಾ ಇದ್ದಾರೆ, made with 12 varieties of banana.
ಹಾಂ ಹಾಂ, banana payasam with 12 varieties of banana. Okay,
So ನಮ್ಮ ಮೋಹನಣ್ಣ, ಸೊ ತಿಪ್ಟೂರ್ನ ನಮ್ಮ ಅಣ್ಣವರು. ಸೊ ಇವ್ರದ್ದು ಏನು ಸ್ಪೆಷಾಲಿಟಿ ಅಂದರೆ, ಇವರ ಒಂದು 3 ಎಕರೆ ತೋಟದಲ್ಲಿ ಏನೇನು ಅವ್ರು ಬೆಳೀತಾರೆ, ಆ ಬೆಳೆದಿರೋಂಥ ಪದಾರ್ಥಗಳಲ್ಲೇ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ಗಳೆಲ್ಲ ಮಾಡ್ಕೊಂಡ್ಬರ್ತಾರೆ. ರಾಗಿ ಉರಿಟ್ಟಿರ್ಬೋದು, ಇಲ್ಲದೆ ಹಲಸಿನಕಾಯಿ ಚಿಪ್ಸ್ ಇರ್ಬೋದು, ಬನಾನಾ ಚಿಪ್ಸ್ ಇರ್ಬೋದು, ಇಲ್ಲದೆ ಅಂಟಿನ ಉಂಡೆ ಇರ್ಬೋದು, ಈ ರೀತಿದ ಎಲ್ಲ ಪ್ರಾಡಕ್ಟ್ಗಳು ಅವರು ಮಾಡ್ಕೊಂಬರ್ತಾರೆ.
ಹಾಂ ಹಾಂ, ಓಕೆ, ಅವ್ರ ನಂಬರ್ ಹಾಕ್ತಾರೆ.
ಸೊ ಅವರು ನಮ್ಗೊಂಥರ ಮೌಲ್ಯವರ್ಧನೆಗೆ ಅವರೇ ಗುರುಗಳಿದ್ದಂಗೆ.
ಹ್ಞೂ ಹ್ಞೂ, ಇದೆಲ್ಲ ಬೇಕು ಅಂದ್ರೆ ಆ ನಂಬರ್ಗೆ ಕಾಲ್ ಮಾಡ್ಬೋದು.
ಪ್ರೇರೇಪಣೆ ಮಾಡೋದ್ರಲ್ಲಿ ಆ ನಂಬರಿಗೆ ಕಾಲ್ ಮಾಡಿದ್ರೆ ಆಯಿತು.
ಓಕೆ, ತಿಪ್ಟೂರಲ್ಲಿ ಇರ್ತೀರಾ ನೀವು?
ಬನಾನ ಮೇಳದಲ್ಲಿ ಇವಾಗ ಜನ ಬಂದವರು ನಮಗೆ ಬಾಳೆ ದಿಂಡು ಬೇಕು ಅಂತಾರೆ. ಬಾಳೆ ದಿಂಡು ಇದೆ. ಈ ಬಾಳೆ ದಿಂಡಿನಲ್ಲಿ ಮಾಡಿರುವಂಥ ಪದಾರ್ಥಗಳನ್ನ ನಾವು ತೋರಿಸ್ಲಿಕ್ಕೆ ಮುಂದೆ ಹೋಗ್ತೀವಿ.
ಹ್ಞೂ ಹ್ಞೂ,
ಸೊ ಅದಲ್ಲದೆ ಲೈಕ್ ಆ್ಯಕ್ಚುಲಿ ಬಾಳೆ ಹೂ ಇದೆ. ಸೊ ಈ ಬಾಳೆನ ಹೂವಿನಲ್ಲೂ ನಿಮಗೆ ಪದಾರ್ಥಗಳು ಲೈಕ್ ಆ್ಯಕ್ಚುಲಿ ಈ ರೆಡ್ ಇರ್ಬೋದು, ಇಲ್ಲದ್ರೆ ವೈಟ್ ಇರ್ಬೋದು, ಇಲ್ಲದ್ರ ಒಳಗಡೆ ಇರೋಂಥ ಪದಾರ್ಥ ಇರ್ಬೋದು, ಏನೇನು ಆಗುತ್ತೆ ಅನ್ನೋದನ್ನು ಮಾತಾಡೋಣ, ಅದರಲ್ಲಿ ಏನೇನು ಮಾಡಿದ್ದೀವಿ ಅನ್ನೋದನ್ನು.
ಅಲ್ಲ ಓಕೆ, ಈಗ ಇದು ಹೂ ಇದೆಯಲ್ಲ, ಇದು ಯಾವ ಟೈಮಲ್ಲಿ ಕಟ್ ಮಾಡ್ತೀರಾ?
ಹಾಂ ಸರ್, 5 ರಿಂದ 6 ತಿಂಗಳು ಆದಮೇಲೆ ಯಾವಾಗ ಬೇಕಾದ್ರೂ ಕಟ್ ಮಾಡ್ಬೋದು. ಎಷ್ಟು ಬೇಗ ಕಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗೊಳೆ ನಿಮಗೆ ಬೆಟರ್ ಆಗುತ್ತೆ.
ಕಟ್ ಮಾಡಿದ್ರೆ ಗೊನೆ ಚೆನ್ನಾಗಿ ಬರುತ್ತಾ?
ಹೌದು ಹೌದು,
ಸತ್ಯನಾ ಅದು? ಮತ್ತು ನಮ್ಮ ಆರ್ಗ್ಯಾನಿಕಲ್ಲಿ ತುಂಬಾ ಜನ ಕಟ್ ಮಾಡಬಾರ್ದು, ಹಂಗೆ ಬಿಡ್ಬೇಕು ಅಂತಾರೆ.
ಅದೆಲ್ಲ ಸುಳ್ಳು. ಅದು ಯಾತಕ್ಕೋಸ್ಕರ ಅಂದರೆ ನಾನು ಹೇಳ್ತೀನಿ ನಿಮಗೆ. ಸೊ ಸುಮಾರು ಜನ ಏನು ಮಾಡ್ತಾರೆ ಅಂದರೆ, ಕಟ್ ಮಾಡಾದ್ಮೇಲೆ ಈ 6 ತಿಂಗಳು ಆದಮೇಲೆ ಪೊಟ್ಯಾಶ್ನ ಕವರ್ಗೆ ಹಾಕ್ಬಿಟ್ಟು ಕಟ್ಬಿಡ್ತಾರೆ ಮೇಲ್ಗಡೆ. ಅಲ್ಲಿ ನೋಡಿ ಅಮ್ಮವ್ರು ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಪೊಟ್ಯಾಶ್ನ ಇದು ಮಾಡ್ಬಿಟ್ಟು ಕಟ್ಬಿಡ್ತಾರೆ ಗೊನೆ ಗ್ರೋತ್ ಬರಲಿ ಅಂತ. ಸೊ ಅದಕ್ಕೋಸ್ಕರ ಲೈಕ್ ಅದು ಗೊತ್ತಾಗೋದಿಲ್ಲ ಅನ್ನೋ ಉದ್ದೇಶಕ್ಕೆ ಬಿಡಿ ಅಂತಾರೆ.
ಹಾ,
ಆದರೆ ಇದನ್ನ ಕಟ್ ಮಾಡಿದಷ್ಟು ನಿಮಗೆ ಗೊನೆ ಚೆನ್ನಾಗಿ ಬರುತ್ತೆ. ಅದನ್ನ ನನ್ನ ಅನುಭವ ಒಂದು 2013ರಿಂದ.
ಅಲ್ಲ, ಬಾಳೆನೆ ಪೊಟ್ಯಾಶ್ ಕೊಡುತ್ತೆ ಅಲ್ವಾ?
ಬಾಳೆನೇ ಪೊಟ್ಯಾಶ್ ಕೊಡುತ್ತೆ. ಇದು
ಬಾಳೆಗೆ ತಿರ್ಗಾ ಪೊಟ್ಯಾಶ್ ಕೊಡ್ಬೇಕಾ ನಾವು?
ಅವರು ಇದು DAP ಕೊಡ್ತಾರೆ ಟೋಟಲ್ ಆಗಿ.
ಹಾ ಹಾ,
DAPನ ಇದ್ರಲ್ಲಿ ಕಟ್ಟಿ, ಯಾವುದೋ ನಿಮಗೆ ಕವರ್ನಲ್ಲಿ ಕಟ್ಟಿ ಕಟ್ಬಿಡ್ತಾರೆ.
ಕಟ್ಬಿಡ್ತಾರೆ, ಇದಿರೋ ಜಾಗ ಕಟ್ಬಿಡ್ತಾರೆ ಇದನ್ನ ತೆಗೆದು.
ತೆಗೆದ್ಬಿಟ್ಟು ಅದು ನಿಮಗೆ ಬಾಳೆ ಹಣ್ಣಿದೆಯಲ್ಲ, ಅದು ಸ್ವಲ್ಪ ಗ್ರೋತ್ ಕೊಡುತ್ತೆ.
ಓಕೆ,
ಆಮೇಲೆ ಇಲ್ಲಿ ಬೇರೆ ಬೇರೆ ಗೆಡ್ಡೆಗಳಿದೆ. ಇದು I think ಪಚ್ಚಬಾಳೆದು.
ಇದೆಲ್ಲ ಯಾರು ತಂದಿರೋದು ಮೇಡಮ್?
ಇದೆಲ್ಲ ಇವ್ರು ತಂದಿರೋದು.
ಗೆಣಸು ಇದೆ, ಕಾಟೆ ಗೆಣಸು. ಇದು ಕಾಡೊಳಗಡೆ, ಇದು ಕಾಡೊಳಗೆ ಕಾಕನಕೋಟೆ ಕಾಡಲ್ಲಿ ಬೆಳೆಯುವಂಥ ಪದಾರ್ಥಗಳು.
ಹಾ, ಇದು
ಯಾಕಂದ್ರೆ ಆಡಿಗಳಲ್ಲಿ ನಾವು ಬೆಳೀತಿರೋದು ಹೆಚ್ಚಿನ ರೀತಿಯಲ್ಲಿ ಗೆಣಸಾಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಮತ್ತೆ ಇವು ಜಾಸ್ತಿ ಹೆಚ್ಚಿನ ರೀತಿ ಬೆಳೀತಾ ಇದೀವಿ. ಸುವರ್ಣ ಆಗಿರ್ಬೋದು, ಕಸು, ಪರ್ಪಲ್, ವೈಟು, ಪರ್ಪಲ್ ಅದ್ರದ್ದು ಪೌಡ್ರ್ ಮಾಡಿದ್ದೀವಿ.
ಪರ್ಪಲ್ ಯಾಮು. ಇದೆಲ್ಲ ಡಯಸಕೋರಿಯ ವೆರೈಟಿ ಸರ್. ಹಾ,
ರಾಗಿ ಹಸಿಟ್ಟು ಎಲ್ಲ ಮಾಡ್ತಾ ಇದೀವಿ. ಮತ್ತೆ ಆ ಮಂಡಿ ನೋವಾಗಿರ್ಬೋದು, ಕಾಲು ನೋವಾಗಿರ್ಬೋದು, ಕೈ ಕಾಲು ಸೇದಾಗಿರ್ಬೋದು, ಅದಕ್ಕಿರೋ ತೈಲನೂ ಕೂಡಿ ಇದು ಮಾಡ್ತಾ ಇದೀವಿ. ಅದು ಕಾಡೊಳಗಡೆ ತಗೊಬಂದಿರೋಂಥ ಸೊಪ್ಪುಗಳು.
ಹಾ, ನೀವು ಕಾಕನಕೋಟೆಲ್ಲೇ ಇರೋದಾ?
ಹೌದು.
ಅವುಗಳು ಯೂಟ್ಯೂಬಲ್ಲಿ ತೋರಿಸ್ಬಿಟ್ಟು ಇಂಜಿನಿಯರ್ ಮಕ್ಕಳೆಲ್ಲ ನಾಶ ಆಗ್ತಾವ್ರೆ.
ಕೃಷಿಕ್ ಆಗ್ತಾರಾ? ಏನಕ್ಕೆ?
ಯಾಕೆ ಅಂದ್ರೆ ಎಲ್ಲ ನಾಶ ಆಗ್ತಾವ್ರೆ.
ಹೌದಾ, ಬನ್ನಿ ಮಾತಾಡೋಣ,
ಯಾಕೆಂದ್ರೆ ಮಕ್ಕಳಿದೆ ಡೈರೆಕ್ಟ್ ಆಗಿ ಸ್ಪೀಚ್ ಬೇಕು ಅಂದ್ರೆ ಕೊಡ್ತೀನಿ ನಾನು.
ಆಮೇಲೆ ಮಾತಾಡೋ.
ಮಾತಾಡೋಣ ಆಮೇಲೆ.
ಇಂಥವೆಲ್ಲ ಲೈವ್ ಕೊಡಬೇಕು ಇದು.
ಏನಕ್ಕೆ ನಾಶ ಆಗ್ತಾರೆ ಅಂತ ನನ್ಗೆ ಹೇಳಿ ಆಮೇಲೆ ಆಫ್ಲೈನ್ ಅಲ್ಲಿ.
ಯಾಕೆಂದ್ರೆ ಯಾಕೆ ಲಾಸ್ ಆಗಿ ನಾಶ ಆಗ್ತಾರೆ ಮಕ್ಕಳು ಎಲ್ಲ ಸೂಸೈಡ್ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಲೈವ್ ಕೊಡಿ, ನಾವು ಹೇಳ್ತೀನಿ.
ಹೌದಾ? ಇಸ್ಪೀಟ್ ಆಡಿ ಯಾರು ಸೂಸೈಡ್ ಮಾಡ್ಕೊಂತಲ್ಲ,
ಅವ್ರೇನ ಮಾಡ್ಕೊಳ್ಳಿ, ನಾವು ಇದು ಹೇಳಿ ಇದನ್ನ ಹೇಳಿ ಇವೆಲ್ಲ ತೋರಿಸಿ ತೋರಿಸಿ ಎಲ್ಲ ಮಕ್ಕಳೆಲ್ಲ ಪಾಪ ಇಂಜಿನಿಯರ್ ಏನೋ ರಾತ್ರಿ ಎಲ್ಲೂ ಕಷ್ಟಪಟ್ಟು ತಿಂತಾ ಇರ್ತಾರೆ, ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಂಪ್ಯೂಟರ್ ಮುಂದೆ ಇಲ್ಲಿ ತಗೊಂಬಂದು ಎಲ್ಲ ಹಾಕಿ ಎಲ್ಲ ಹಾಳಾಗ್ತಾರೆ.
ಬನ್ನಿ. ಹಾ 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 ಹ್ಮ್, ಹಾಳಾಯ್ತಾ? ಆತ ಹಾಳಾದವ್ರನ್ನ ನಾನು ಒಬ್ರನ್ನ ತೋರಿಸಿ ನನ್ಗೆ ಹೇಳ್ತೀನಿ, ಇಂಟರ್ವ್ಯೂ ಮಾಡ್ತೀನಿ ಸರ್.
ಅಲ್ಲಲ್ಲ, ನೀವು ಸರ್ವೆ ಮಾಡಿ ಲೈವ್ ಕೊಡ್ತೀನಿ.
ಏಲಕ್ಕಿ ಬಾಳೆ, ಪಚ್ಚಬಾಳೆ ಮತ್ತೆ ನೇಂದ್ರ ಬಾಳೆ ಇವುಗಳೆಲ್ಲ ಲೈಕ್ ಆಕ್ಚುಲಿ ಕಾಕನಕೋಟೆ ಕಾಡಿನಿಂದ ಇವರು ಮಾಡ್ಕೊಂಡ್ ಬಂದಿದ್ದಾರೆ.
ಹಾ, ತಂದಿರೋದು.
ಸೊ ಅದನ್ನೆಲ್ಲ ಮಾರಾಟ ಮಾಡ್ಲಿಕ್ಕೆ ಇದೆ ರಾಗಿ ಸಮೇತ.
ಇನ್ನ ಈ ಸ್ಟಾಲ್ ಬಂದು ನಿಮ್ಮ ಬಾಕಾವು.
ಇದು ನಮ್ದು ಬಾಕಾವು ಸ್ಟಾಲ್.
ಹಾ,
ಬಾಕಾವು ಸ್ಟಾಲ್ ಅಲ್ಲಿ ಲೈಕ್ ಆಕ್ಚುಲಿ ಬನಾನಾ ಬೇಸ್ ನಲ್ಲಿ ಬನಾನಾ ಸ್ಪೆಸಿಫಿಕ್ ಪ್ರಾಡಕ್ಟ್ಸ್ ಗಳು ನಾವು ಜಾಸ್ತಿ ಮಾಡ್ತಾ ಇದೀವಿ.
ಓಕೆ,
ಸೊ ಅಲ್ಲಿ ಬನಾನಾ ಬೇಸ್ ಪ್ರಾಡಕ್ಟ್ಸ್ ಗಳು ಯಾವುದು ಅಂತ ನಾವು ನೋಡ್ಲಿಕ್ಕೆ ಅಂತ ಹೋದಾಗ, ಸೊ ನಮ್ದು ಮೇಜರ್ ಆಗಿ ಬಾಳೆಕಾಯಿ ಪುಡಿ, raw banana flour. So raw banana Raw banana flour alternative to maida, ನಮಗೆಲ್ಲ ಗೊತ್ತಿರೋ ಹಾಗೇನೆ.
ಓಕೆ.
ಸೊ ಅದ್ರ ಜೊತೆಗೆ ನೀವು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಇದಕ್ಕೆ ಮಿಲೆಟ್ ಫ್ಲವರ್ನಲ್ಲಿ ಏನೇನು ನೀವು ಮಾಡ್ತೀರಿ ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆ್ಯಡ್ ಮಾಡೋದ್ರಿಂದ ಗ್ಲೈಸಮಿಕ್ ಇಂಡೆಕ್ಸ್ ಕಮ್ಮಿ ಆಗುತ್ತೆ. ಸೊ ಗ್ಲೈಸಮಿಕ್ ಇಂಡೆಕ್ಸ್ ಕಮ್ಮಿ ಆಗೋದ್ರಿಂದ ನಿಮಗೆ ಗಟ್ ಹೆಲ್ತ್ ತುಂಬ ಒಳ್ಳೇದು ಅಂತ. ಸೊ ಅದಕ್ಕೋಸ್ಕರ ಅದ್ರ ಬೇಸಿಸ್ನಲ್ಲೇ ಸೊ ಮಿಲೆಟ್ ಬೇಸ್ಡ್ ಪ್ರಾಡಕ್ಟ್ಸ್ಗಳಿರ್ಬೋದು, ರಾಗಿ ದೋಸೆ, ಪೊಂಗಲ್ಲು, ಮಿಲೆಟ್ ದೋಸೆ, ಇಲ್ಲದ್ರೆ ಮಿಲೆಟ್ ರವಾ ಇಡ್ಲಿ, ಜಾಮೂನ್ ಮಿಕ್ಸು, ಈ ಥರದ್ದೆಲ್ಲ ಪ್ರಾಡಕ್ಟ್ಸ್ಗಳು ಬರ್ತಾ ಇದೆ.
ಏನು ಬಿಸ್ಕೆಟು ಕೂಡ
ಹಾಂ, ಬಿಸ್ಕೆಟ್ ಕೂಡ ಕುಕೀಸ್, ಬಿಸ್ಕೆಟ್ ಕೂಡ.
ಇಲ್ಲೇ ಇದೆ. ಇದ್ರಲ್ಲಿ ಜೀರೋ ಮೈದಾನಾ?
ಇದು ಝೀರೋ ಮೈದಾ ಬಿಸ್ಕೆಟ್. ಸೊ ಈಗ ಕುಕೀಸ್ ತೊಗೊಂಡು ನೋಡಿ, ಕುಕೀಸ್ ಏನು ಅಂದರೆ ಮೈದಾ ಹಾಕಿಲ್ಲ, ಮೈದಾ ಹಾಕಿಲ್ಲ, ಮೈದಾ ಇಲ್ಲ.
ಮೈದಾ ಹಾಕಿಲ್ಲ ಸರ್, ಗ್ಯಾರಂಟಿ ನಾನು ಮೈದಾ ತಿನ್ನಲ್ಲ.
ಸೊ ಇದು ಏನು ಅಂದರೆ ಫಾಕ್ಸ್ಟೈಲ್ ಮಿಲೆಟು ಮತ್ತು ಬಟರು, ಜಾಗ್ರಿ. ಸೊ ಥಿಕ್ನಿಂಗಿಗೆ ಏನು ಬೇಕು ಅಂದರೆ ಆ ಒಂದು ಅಂಟು ಬೇಕಲ್ಲ, ಅದಕ್ಕೆ ಮೈದಾ ಹಾಕ್ತಾರೆ. ಆ ಮೈದಾ ಹಾಕೋ ಬದಲು ನಾವು ಬಾಳೆಕಾಯಿ ಹುಡಿ ಹಾಕಿದ್ವಿ.
ಓಕೆ.
ಸೊ ಆ ರೀತಿ. ಅದು ಬಿಟ್ಟರೆ ನೂಡಲ್ಸು ಮತ್ತು ಪಾಸ್ತಾ.
ಹ್ಞೂ ಹ್ಞೂ
ಸೊ ಇದೂ ಅಷ್ಟೇ, ಇದಕ್ಕೇನಂದರೆ ಬಾಳೆಕಾಯಿ ಮತ್ತು ಫಾಕ್ಸ್ಟೈಲ್ ಮಿಲೆಟು. ಸೊ ಅದ್ರ ಬೇಸಿಸ್ನಲ್ಲಿ ಮಾಡಿರುವಂಥದ್ದು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಲೈಕ್ ಆ್ಯಕ್ಚುಲಿ ಬಾಳೆ ಇದು ಬಾಳೆ ಸ್ಟೆಮ್ ಪಿಕಲ್ಲು.
ಪಿಕಲ್ಲು.
ಹಾಂ, ಸ್ಟೆಮ್ಮಲ್ಲಿ ಮಾಡಿರೋದು.
ಓಕೆ.
ಇದು ಬಾಳೆ ಹೂದು ತೊಕ್ಕು,
ಹ್ಞೂ ಹ್ಞೂ ತೊಕ್ಕು ಅನ್ನಕ್ಕೆ ಹಾಕೊಂಡು ತಿನ್ಬೋದು.
ಅನ್ನಕ್ಕೆ ಹಾಕೊಂಡು ತಿನ್ಕೋಬೋದು. ಸೊ ಅದು ಬಿಟ್ಟರೆ ಬಾಳೆ ಬನಾನಾ ಹಲ್ವಾ ಇದೆ. ಸೊ ಬನಾನಾ ಹಲ್ವಾದ ವಿಶೇಷತೆ ಏನು ಅಂದರೆ ಲೈಕ್ ಆ್ಯಕ್ಚುಲಿ ಜಾಗ್ರಿ ಮತ್ತು
ಹ್ಞೂ ತೆಗೀರಿ ಸರ್, ಬನ್ನಿ.
ತೆಗಿತಾ ಇದ್ರ ಮಾಡಿ sir, thank you.
ನಮ್ಮ ನೈಸರ್ಗಿಕ ಬದುಕು ಯೂಟ್ಯೂಬ್ ಚಾನಲ್ ಅವರು ಕೇಶವ್
ಹಾಂ ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್. ಹೌದು,
ಸರ್. ಇವ್ರ ತೋಟಕ್ಕೆ ಹೋಗಿ ಸರ್. ಹೇಳಿ ಸರ್.
ಸೊ ಇಲ್ಲಿ ಅದೇ ಆ ರೀತಿ ಲೈಕ್ ಆ್ಯಕ್ಚುಲಿ ಬನಾನಾದಲ್ಲೇ ಮಾಡಿರುವಂಥ ಬನಾನಾ ಇದಿರ್ಬೋದು, ಹಲ್ವಾ ಇರ್ಬೋದು, ಇಲ್ಲ ಅಂದರೆ ಬಾಳೆನಲ್ಲಿ ಮಾಡಿರುವಂಥದ್ದು. ಇದು ನೇಂದ್ರ ಬನಾನಾನ ಜಾಗ್ರಿನಲ್ಲಿ ಡಿಪ್ ಮಾಡಿರುವಂಥದ್ದು ಇರ್ಬೋದು. ಮತ್ತು ಬಾಳೆ ಹೂವಿನ ಲಡ್ಡುಗಳು, ಬಾಳೆ ಹೂವನ್ನ ಡ್ರೈ ಮಾಡ್ಬಿಟ್ಟು ಮಾಡಿರುವಂಥದ್ದು.
ಬಾಳೆ ಹೂವಿನ ಲಡ್ಡುಗಳು.
ಸೊ ಈ ಥರದ್ದೆಲ್ಲ. ಅದ್ರ ಜೊತೆಗೆ ಬಾಳೆ banana stem juice.
Okay.
So ಇದು ಒಗರು ಬರುತ್ತೆ, ಅದಕ್ಕೋಸ್ಕರ ಸ್ವೀಟ್ ಜಾಸ್ತಿ ಹಾಕ್ಲೇಬೇಕು. ತೆಗೆದು ನೋಡಿ, ಶುಗರ್ ಹಾಕಿದ್ದೀನಿ.
ಶುಗರ್ ಹಾಕಿದ್ದೀರಾ?
ಶುಗರ್ ಹಾಕ್ಲಿಲ್ಲ ಅಂದರೆ ನಿಲ್ಲಲ್ಲ ಅದು.
ಓಕೆ. ಕುಡಿಯೋದೇನು ಬೇಡ ಬಿಡಿ.
ಕುಡಿಯಲ್ವಾ?
ಅಲ್ಲ, ಕುಡಿತೀನಿ ಇವಾಗೇನು ಬೇಡ, ಸುಮ್ಮನೆ ಯಾಕೆಲ್ಲ.
ಅಲ್ಲಲ್ಲ ತೆಗೀರಿ, ಪರವಾಗಿಲ್ಲ.
ಹೌದು, ಕುಡೀರಿ ಕುಡೀರಿ, ಏನಾಗಲ್ಲ,
ಚೆನ್ನಾಗಿದೆ ಸರ್.
ಕುಡೀರಿ. ನಿಮ್ಮ ಪ್ರಾಡಕ್ಟ್ ನೀವೇ ಕುಡೀರಿ.
Banana stem juice.
Banana stem juice.
ಹಾಂ, ಇದು ಆ್ಯಕ್ಚುಲಿ ಕಿಡ್ನಿ ಸ್ಟೋನ್ಗೆಲ್ಲ ತುಂಬ ಒಳ್ಳೆಯದು.
ಹಾಂ ಹಾಂ ಓಕೆ. ಈಗ ಬಾಳೆಯಿಂದ ನೀವು ಇಷ್ಟೊಂದೆಲ್ಲ ಪ್ರಾಡಕ್ಟ್ ತಯಾರು ಮಾಡ್ಬೋದು ಅಂತ ಯಾಕೆ ಅನ್ನಿಸ್ತು ಮತ್ತೆ ಯಾವಾಗ ಬಂದ್ರಿ ಈ ಒಂದು ಫೀಲ್ಡ್ಗೆ?
ಸರ್, ಇದು ನಾನು ಬಂದಿದ್ದು ನಿಮಗೆ ಹೋದ ಒಂದು ಯೂಟ್ಯೂಬಲ್ಲಿ ಏನೋ ಮಾತಾಡಿದ್ದೆ. ಇದೆಲ್ಲ ಸ್ಟಾರ್ಟ್ ಆಗಿದ್ದೆ ಬಂದು ನನಗೆ ಕೋವಿಡ್ ಟೈಮಲ್ಲಿ ನಮಗೆ ಬಾಳೆಗೆ ಬೆಳೆನೇ ಸಿಗಲಿಲ್ಲ. ಆ ಟೈಮಲ್ಲಿ ಏನೇನು ಮಾಡ್ಬೋದು ಅಂತ ಅವಕಾಶಗಳು ನೋಡ್ತಾ ಇದ್ದು. ಸೊ ನಮ್ಮ ಪ್ರಧಾನಮಂತ್ರಿಗಳ ಮೈಕ್ರೋ ಎಂಟರ್ಪ್ರೈಸಸ್, ಫಾರ್ಮಲೈಸೇಷನ್ ಮೈಕ್ರೋ ಎಂಟರ್ಪ್ರೈಸಸ್ಸಲ್ಲಿ ಫಸ್ಟ್ ಬೆನಿಫಿಷರಿ ಫಾರ್ ಕರ್ನಾಟಕ ಆಗಿ ನನಗೆ ಸಿಕ್ತು ಬೆನಿಫಿಟ್ಟು. ಅದನ್ನು ಯುಟಿಲೈಸ್ ಮಾಡಿಕೊಂಡು ಫಸ್ಟು CFTRI, NRC banana ಇಲ್ಲಿಗೆಲ್ಲ ಹೋಗಿ ಅಲ್ಲಿ ಏನೇನು ಮಾಡ್ಬೋದು ಅಂತ ತಿಳ್ಕೊಂಡು, ಸೊ ಈಗ ಏನು ಮಾಡಿ ನಮ್ಮದೇ ಆದ ಒಂದು 6ರಿಂದ 8 ಜನದ ಗುಂಪು ಮಾಡ್ಕೊಂಡಿದ್ದೀವಿ.
ಓಕೆ
ಒಬ್ಬೊಬ್ರು ಒಂದೊಂದು ಪ್ರಾಡಕ್ಟ್ನ ಫೋಕಸ್ ಮಾಡ್ತಾ ಇದೀವಿ. ಒಬ್ಬೊಬ್ರು ಒಂದೊಂದು ಫೋಕಸ್ ಮಾಡಿಕೊಂಡು ಆ ಪ್ರಾಡಕ್ಟ್ನ ಯಾವ ರೀತಿ ಮೇಲೆ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗೋದು ಅದ್ರ ಮೇಲೆ ಆಲೋಚನೆ ಮಾಡ್ತಾ ಇದ್ದೀವಿ.
Okay sir.
So ಅದು ಆ ರೀತಿ ಇದೆಲ್ಲ ಪ್ರಾಡಕ್ಟ್ಸ್ಗಳು ರೆಡಿ ಆಗ್ತದೆ.
ಈ ರೀತಿ ಒಂದಷ್ಟು ಮೇಳಗಳು ನಡೆಯುತ್ತಲ್ಲ ಅವಾಗ ಅವಾಗ, ಅದೆಲ್ಲ ನಿಮ್ಗೆ ಯಾವ ರೀತಿ ಸಹಕಾರಿಯಾಗಿರುತ್ತೆ?
ಹಾಂ ಸರ್, ಮೇಳಗಳೇ ಲೈಕ್ ಆ್ಯಕ್ಚುಲಿ ನಮ್ಮ ಜೀವಾಳ. ಯಾಕೆ ಅಂದರೆ ಏನಾಗೋಗಿದೆ ಅಂದರೆ ನಮಗೆ ರಿಟೇಲ್ ಸ್ಟೋರಲ್ಲಿ ಇಟ್ಟು ರಿಟೇಲ್ ಸ್ಟೋರಲ್ಲಿ ಬರೀ ಇಟ್ಟಿರ್ತಾರೆ, ಅವ್ರೇನೋ ಹೇಳೋದಕ್ಕೆ ಹೋಗಲ್ಲ, ಕಸ್ಟಮರ್ಗೆ ಗೊತ್ತಾಗಲ್ಲ, ಹಂಗಾಗಿ ಪ್ರಾಡಕ್ಟ್ ಮೂವ್ ಆಗಲ್ಲ. ಸೊ ಆ ರೀತಿ ಇರೋದ್ರಿಂದ ಲೈಕ್ ಆ್ಯಕ್ಚುಲಿ ಮೇಳದಲ್ಲಿ ನಾವು ಕಸ್ಟಮರ್ ಜೊತೆ ಮಾತಾಡ್ಬೋದು, ಕಸ್ಟಮರ್ಗೆ ಹೇಳ್ಬೋದು ಏನಾಗ್ತಾ ಇದೆ ಅಂತ. ಸೊ ಏನಾಗ್ತಾ ಇದೆ ಅಂತ ಹೇಳ್ಬೋದು, ಕಸ್ಟಮರ್ ಇಂಟ್ರಾಕ್ಟ್ ಮಾಡ್ತಾರೆ, ಟೇಸ್ಟ್ ಮಾಡ್ತಾರೆ, ಟ್ರಯಲ್ ಮಾಡ್ತಾರೆ. ಸೊ ಹಂಗಾಗಿ ಈ ಪ್ರಾಡಕ್ಟ್ಗಳನ್ನ ನಾವು ಮೇಳಕ್ಕೆ ಉತ್ತೇಜನ ಕೊಡ್ತೀವಿ ಸರ್.
ಓಕೆ, ಈ ಮೇಳ ನಡೆಯೋದೇ ಜನರಿಗೋಸ್ಕರ.
ಹೌದು.
ಹಂಗಾಗಿ ನೀವು ಮೇಳ ಆಗೋಕ್ಕೂ ಮುಂಚೆನೆ ಸ್ವಲ್ಪ ಸ್ವಲ್ಪ ಪ್ರಚಾರ ಜಾಸ್ತಿ ಮಾಡ್ಬೇಕಿತ್ತಲ್ವಾ?
ಹಾಂ, ಅದೇ ಅದು ಮಾಡ್ತಾ ಇರ್ತೀವಿ ಸರ್. ನಮ್ಮ ಪ್ರಯತ್ನ, ನಮ್ಮ ರೀಚ್ ಎಷ್ಟಿದೆ ಅಷ್ಟರಲ್ಲಿ ನಾವು ಎಲ್ಲ ಥರದಲ್ಲೂ ಪ್ರಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾ, ಈಗ ಅಕಸ್ಮಾತ್ ನನಗೆ ಇವತ್ತು ಗೊತ್ತಾಯ್ತು, ಇವತ್ತು ಬಂದು ನಾನು ಸಾಯಂಕಾಲ ಅಪ್ಲೋಡ್ ಮಾಡಿದ್ರೆ ಮುಗ್ದೇ ಹೋಗಿರುತ್ತೆ ಕಾರ್ಯಕ್ರಮ.
ಹಾಂ ಹಾಂ, ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಜಾಸ್ತಿ ಆಗ್ತಾ ಇದೆ.
ಒಂದ್ 2 ದಿನ ಬಿಫೋರೇ ಗೊತ್ತಾಗಿದ್ದಿದ್ರೆ ಸ್ವಲ್ಪ ಜನ ಜಾಸ್ತಿ ನೋಡ್ಕೊಂಡು ಬರ್ತಿದ್ರೇನೋ ಅಂತ.
ಹೌದು, ನೀವು ಹೇಳ್ತಾ ಇರೋದು ಕರೆಕ್ಟು.
ನನ್ನ ಚಾನಲ್ ಅಂತಲ್ಲ, ತುಂಬಾ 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 ಚಾನಲ್ ಇದೆಯಲ್ಲ, ಹೇಳ್ಬೋದಿತ್ತು.
ಅಲ್ಲಲ್ಲ, ಹೌದು ಹೌದು, ಅವ್ರಿಗೆಲ್ಲ ಹೇಳ್ಬೋದಿತ್ತು. ಹೌದು, ಅದು ಹೌದು, ಕರೆಕ್ಟ್ ಕರೆಕ್ಟ್,
ಒಂದ್ ರೀತಿ ಪ್ರೆಸ್ ಮೀಟ್ ತರನೂ ಆಗಿ ಪೇಪರಲ್ಲೂ ಬಂದು ಯೂಟ್ಯೂಬಲ್ಲೂ ಬಂದು, ಯಾಕಂದ್ರೆ ಯೂಟ್ಯೂಬ್ ತುಂಬಾ ಫಾಸ್ಟ್ ಆಗಿದೆ. ಯೂಟ್ಯೂಬ್, ಫೇಸ್ಬುಕ್, ಯೂಟ್ಯೂಬ್ ಇರೋರು ಫೇಸ್ಬುಕ್ ಹಾಕೇ ಹಾಕ್ತಾರೆ, ಎಲ್ಲಾ ಕಡೆನೂ ಪ್ರಚಾರ ಆಗುತ್ತೆ, ಇನ್ಸ್ಟಾಗ್ರಾಮ್ಗೆ ಹಾಕ್ತಾರೆ, ಎಲ್ಲಾ ಕಡೆನೂ ಪ್ರಚಾರ ಆದಾಗ ಜನ ಸ್ವಲ್ಪ ಜಾಸ್ತಿ ಆಗ್ತಾರೆ.
ಪರಿಣಾಮಕಾರಿವಾಗಿದೆ. ಹೌದು ಸರ್, ಕರೆಕ್ಟ್, ಹೌದು. ಅಲ್ಲ, ಇವಾಗ ಲೈಕ್ ಸೋಷಿಯಲ್ ಮೀಡಿಯಾ ಅನ್ನೋದೇ ಒಂದು ಇದಾಗಿರೋದ್ರಿಂದ, ಒಂದು ಪವರ್ಫುಲ್ ಆಗಿರೋದ್ರಿಂದ ಅದನ್ನ ನಾವು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗೋದು ಬೇಕೇ ಬೇಕಾಗುತ್ತೆ.
ಹೌದು. ಹಾಂ ಸರ್,
ನೀವು ಹೇಳಿದ್ ಕರೆಕ್ಟು, ಆ ಒಂದು ಸಜೆಷನ್ನ ನಾವು ತಗೋತೀವಿ ಸರ್.
Okay sir.
ಆಮೇಲೆ ನಮ್ಮ ಸ್ನೇಹಿತರು ಇವ್ರಿಗೆ ಪ್ರಧಾನಮಂತ್ರಿಗಳ ಒಂದು ಇದನ್ನೂ ಆಗಿದೆ, ವಿಶೇಷವಾಗಿ ಅವರಿಲ್ಲ ವರ್ಷ ಅನ್ನೋರು.
ಯಾವ್ದು ಹೇಳಿ?
ಬೇಕಾ? ಬೇಡ, ಅಲ್ಲಿ ನೋಡ್ಕೊಂಡು.
ಒಂದು ನಿಮಿಷ ಈ ಕಡೆ ಮನ್ ಕಿ ಬಾತ್ನಲ್ಲಿ ಅವ್ರ ಬಗ್ಗೆ ಮಾತಾಡಿದ್ದಾರೆ.
ಹಾಂ ಹಾಂ,
ಇವರು ಚಾಮರಾಜನಗರದ ವರ್ಷ ಅವರು.
ಏನು ಮಾಡ್ತಿದ್ದಾರೆ?
ಸೊ ಅವರು ಇಲ್ಲಿ ಬಾಳೆ ನಾರ್ನ ಅಲ್ಲಿ ವೇಸ್ಟ್ ಟು ವೆಲ್ತ್ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾರೆ ಅವರು.
ಓಕೆ, ಮೇಡಮ್ ಇಲ್ವಾ ಈಗ?
ಮೇಡಮ್ ಬರ್ತಾ ಇದ್ದಾರಾ?
ಸಂಜೆ ಬರ್ತಾರೆ, ಸಂಜೆ ಬರ್ತಾರೆ.
ಸಂಜೆ ಬರ್ತಾರ.
ಓಕೆ, ಮಾತಾಡೋಣ. Thank you sir, thank you.